ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಮಂಡಕ್ಕಿಯಿಂದ ಮಾಡುವ ಒಂದು ತಿಂಡಿ ತೋರಿಸ್ತಾ ಇದ್ದೀನಿ. ಇದು ಬ್ರೇಕ್ಫಾಸ್ಟಿಗಾದರೂ ಮಾಡ್ಬೋದು ನೀವು, ಅಥವಾ ಸಾಯಂಕಾಲ ಟೀ ಕಾಫಿ ಜೊತೆ ತಿಂಡಿನೂ ಮಾಡ್ಕೋಬಹುದು. ತುಂಬ ಸಾಯಂಕಾಲ ಹೊತ್ತಿಗೆ ಸ್ವಲ್ಪ ಹಸಿವೆ ಆಗುತ್ತೆ, ಸಣ್ಣ ಹಸಿವೆಲ್ಲ ಇರುತ್ತಲ್ವ, ಆವಾಗ ಇದನ್ನು ತಿನ್ಬೋದು ಸಣ್ಣ ಹಸಿವಿಗೆ ಮಾಡಿ. ತುಂಬ ರುಚಿಯಾಗಿರುವಂತಹದ್ದು. ಉತ್ತರ ಕರ್ನಾಟಕದಲ್ಲಿ ಇದು ತುಂಬ ಪ್ರಸಿದ್ಧ. ಮಂಡಕ್ಕಿ ಸುಸ್ಲ ಅಂತ ಹೇಳ್ತಾರೆ ಅವರು, ನಾವು ಉಸ್ಲಿ ಅಂತ ಹೇಳ್ತೀವಿ ನಮ್ಮ ಕಡೆ. ನಾನು ನಮ್ಮೂರನ್ನ ನಾರ್ಮಲ್ ಅವಲಕ್ಕಿ ಉಸ್ಲಿ ಮಾಡ್ದಂಗೆ ಇದನ್ನು ಕೂಡ ಉಸ್ಲಿ ಮಾಡಿರೋದು ಮಂಡಕ್ಕಿಯಿಂದ. ತುಂಬ ರುಚಿಯಾಗತ್ತೆ ಮಾತ್ರ ಇದು ಮಂಡಕ್ಕಿಯಿಂದ ಉಸ್ಲಿ. ಒಳ್ಳೆ ಖಾರ ಖಾರ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಿಮಗೆ ಬೇಕಾದಂಗೆ ಟೇಸ್ಟ್ ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೆ ನಾನಿಲ್ಲಿ ಮಂಡಕ್ಕಿ ತಗೊಂಡಿದ್ದೀನಿ ನೋಡಿ, ಒಂದು 4 ಕಪ್ಪನಷ್ಟು, ಅಂದರೆ ನಮಗೆ ಬೇಕಾದಷ್ಟು ತಗೋಬಹುದು. ಅದು ನೀವು ಉಪ್ಪಿರುವಂಥ ಮಂಡಕ್ಕಿ ಆದರೂ ತಗೋಬೋದು, ಉಪ್ಪಿಲ್ಲದೆ ಇರೋವಂತಹದ್ದಾದರೂ ತಗೋಬೋದು. ಎರಡು ರೀತಿಯದ್ದು ಬರುತ್ತಲ್ವ, ಹುರಿಯಕ್ಕಿ ಅಂತಾರೆ, ಮಂಡಕ್ಕಿ ಅಂತಾರೆ, ಚುರುಮುರಿ ಅಂತಾರೆ, ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಇದನ್ನು ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು, ಯಾಕಂದರೆ ಅದರಲ್ಲಿ ಧೂಳಿರುತ್ತಲ್ವ. ಆಮೇಲೆ ಸ್ವಲ್ಪ ಮೆತ್ತಗೇನೋ ಆಗುತ್ತೆ, ಇದು ಉಸ್ಲಿ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ನೀರು ಹಾಕಿಬಿಟ್ಟು, ಅದು ನೀರಲ್ಲಿ ತೇಲುತ್ತಲ್ವ, ಅದನ್ನು ಸ್ವಲ್ಪ ಜಾಸ್ತಿ ನೀರು ಬೇಕಾಗತ್ತೆ. ನೆನೆ ಹಾಕೋದು ಬೇಡ, ಜಸ್ಟ್ ತೊಳೆದು ನೀರು ತೆಗೆದುಬಿಟ್ಟು ನೀರಿಂದ ಹಿಂಡಿ ತೆಗೆದ್ರೆ ಸಾಕು. ಈ ಥರ ನೋಡಿ, ಈ ಥರ ಹಿಂಡಿ ಹಿಂಡಿ ತೆಗೆದು ಇನ್ನೊಂದು ಪಾತ್ರಕ್ಕೆ ಹಾಕ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಬೇಕು, ಯಾಕಂದರೆ ಧೂಳಿರುತ್ತೆ ಅದರಲ್ಲಿ. ಈ ಥರ ಹಿಂಡಿ ಹಿಂಡಿ ಇನ್ನೊಂದು ಪಾತ್ರೆಗೆ, ಬಟ್ಲಿಗೆ ಅಂದರೆ ಪ್ಲೇಟಿಗೆ ಏನಾದರೂ ಹಾಕ್ಕೊಳ್ಳಿ, ಅಗಲ ಬೈ ಪಾತ್ರೆಗೆ. ಆಮೇಲೆ ಅದನ್ನು ಉಸ್ಲಿ ಮಾಡ್ಕೊಳ್ಳೋದು. ನಾವು ಡೈರೆಕ್ಟಾಗಿ ಉಸ್ಲಿ ಮಾಡಿದರೆ ಚೆನ್ನಾಗಿ ಆಗಲ್ಲ, ಅದಕ್ಕೆ ಉಪ್ಪು ಮೆಣಸು ಹಿಡ್ಕೊಳ್ಳಲ್ಲ. ಅದರಿಂದ ಈ ಥರ ನೀರಿಗೆ ಹಾಕಿಬಿಟ್ಟು ತೊಳೆದ್ರೆ ಕ್ಲೀನೂ ಆಗುತ್ತೆ, ಆಮೇಲೆ ಉಸ್ಲಿನೂ ಚೆನ್ನಾಗಿ ಆಗುತ್ತೆ. ಈ ಥರ ಅದು ನೀರಿಗೆ ಹಾಕಿದಾಗ ಸಣ್ಣ ಆಗುತ್ತೆ, ಅದರಿಂದ ಒದಗು ಕಡಿಮೆ ಇರುತ್ತೆ, ಸ್ವಲ್ಪ ಜಾಸ್ತಿ ತಗೋಬೇಕಾಗತ್ತೆ ಮಂಡಕ್ಕಿ. ನೋಡಿ, ಈ ಥರ ಉದುರು ಉದುರಾಗತ್ತೆ. ನೆನೆ ಹಾಕೋದು ಬೇಡ, ಏನು ತುಂಬ ಹೊತ್ತು ಬೇಡ, ಕೂಡಲೇ ಕೂಡಲೇ ನೀರಿಗೆ ಹಾಕಿ ಚೆನ್ನಾಗಿ ತೊಳೆದು ಹಿಂಡಿ ತೆಗೆದ್ರೆ ಸಾಕು. ಫಸ್ಟ್ ಇದನ್ನು ಮಾಡಿ ಇಟ್ಕೊಳ್ಳಿ. ಆಮೇಲೆ ಈರುಳ್ಳಿ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ರೆ ಕೂಡಲೇ ಕೂಡಲೇ ಆಗುತ್ತೆ, ಹೆಚ್ಚು ಟೈಮೇ ಬೇಡ, ಅರ್ಧ ಗಂಟೆ ಒಳಗಡೆ ತಿಂಡಿ ರೆಡಿ ಆಗುತ್ತೆ. ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು. ನಾನು ಬ್ರೇಕ್ಫಾಸ್ಟಿಗೇ ಮಾಡಿದ್ದಿದ್ದು, ತುಂಬ ರುಚಿಯಾಗಿರುತ್ತೆ. ಇಲ್ಲಾಂದರೆ ಸಾಯಂಕಾಲದ ಸಣ್ಣ ಹಸಿವೆ ಮಕ್ಕಳೆಲ್ಲ ಸ್ಕೂಲಿಂದ ಬಂದಾಗ ಬೇಕು ಅಂತಾರಲ್ವ, ಆವಾಗ ಮಾಡಿಕೊಡ್ಬೋದು, ಹಸಿವಾಗತ್ತೆ ಅನ್ನೋರಿಗೆ ಮಾಡಿಕೊಡ್ಬೋದು. ನೋಡಿ, ಈಗ ಈ ಥರ ಹಿಂಡಿ ಇಟ್ಟಿದ್ದೀನಿ. ಈಗ ನೋಡಿ, ಇದಕ್ಕೆ ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಟಿದ್ದೀನಿ, ಉದ್ದ ಉದ್ದಕ್ಕೆ ಹೆಚ್ಚಿಟ್ಟಿದ್ದೀನಿ. ಶುಂಠಿ ಸ್ವಲ್ಪ ಸ್ವಲ್ಪ ಈರುಳ್ಳಿನೂ ಹೆಚ್ಚಿಟ್ಟಿದ್ದೀನಿ. ಹಸಿಮೆಣಸಿನ್ಕಾಯಿ ಬೇಕಾದರೆ ಸಣ್ಣಕ್ಕೆನೂ ಹೆಚ್ಕೋಬೋದು. ಈ ಥರ ನಾನು ಸಣ್ಣಕ್ಕೆ ಹೆಚ್ಕೊಳ್ತೀನಿ. ಅಂದರೆ ಉದ್ದಕ್ಕೆ ನಾನು ಯಾಕೆ ಹೆಚ್ಚಿದೆ ಅಂದರೆ, ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿದರೆ ಬಾಯಿಗೆ ಬರುತ್ತೆ ಅಂತ ಸ್ವಲ್ಪ ಇದಾಯಿತು ನನಗೆ. ಸಣ್ಣಕ್ಕೆ ಹೆಚ್ಕೋಬೋದು, ನಾನೀಗ ಸಣ್ಣ ಮಾಡ್ತಾಯಿದ್ದೀನಿ ಅದನ್ನು ಈ ಥರ.
ಸಣ್ಣ ಈ ಥರ ಉದ್ದ ಉದ್ದಕ್ಕೆ ಸಿಗ್ಬಿಟ್ಟು ಆಮೇಲೆ ಅಡ್ಡಕ್ಕೆ ಕಟ್ ಮಾಡಿದರೆ ಸಣ್ಣ ಆಗುತ್ತೆ. ಆದಷ್ಟು ತುಂಬ ದೊಡ್ಡ ದೊಡ್ಡಕ್ಕೆ ಹೆಚ್ಚಿದರೆ ತಿನ್ನುವಾಗ ಬಾಯಿಗೆ ಬರುತ್ತಲ್ವ, ಅದು ಖಾರ ಬರುತ್ತೆ. ನಾವು ಸ್ವಲ್ಪ ಖಾರ ಕಡಿಮೆ ತಿನ್ನೋರು, ಉತ್ತರ ಕರ್ನಾಟಕದವರಷ್ಟು ಖಾರ ತಿನ್ನೋರಲ್ಲ. ಅದರಿಂದ ನಮಗೆ ಬೇಕಾದಂಗೆ ಮಾಡ್ಕೋಬೋದು ನಾವು ತಿನ್ನೋಕ್ಕೆ. ಹೀಗೆ ಮಾಡ್ಬೋದು ಅಂತ ಏನು ರೂಲ್ಸ್ ಇಲ್ಲ. ಕೆಲವು ಊರಲ್ಲಿ ಕೆಲವು ರೀತಿಲಿ, ಅಂದರೆ ಉತ್ತರ ಕರ್ನಾಟಕದಲ್ಲಿ ಕೆಲವು ಜನ ಕೆಲವು ರೀತಿ ಮಾಡ್ತಾರೆ, ಅಥವಾ ನಮ್ಮಲ್ಲಾದರೂ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನು ಈ ರೀತಿ ಉಸ್ಲಿ ಥರ ಮಾಡಿದ್ದೀನಿ, ತುಂಬ ರುಚಿಯಾಗಿದೆ ಮಾಡಿದ್ದು. ನೀವು ಬೇಕಾದಂಗೆ ವ್ಯತ್ಯಾಸ ಮಾಡ್ಕೋಬೋದು. ಬೇಕು ಅಂದರೆ ಟೊಮೆಟೊನೂ ಹಾಕ್ಬೋದು ಇದಕ್ಕೆ. ನಾನು ಹಸಿಮೆಣಸು, ಶುಂಠಿ, ಈರುಳ್ಳಿ, ಕರಿಬೇವು ಮಾತ್ರ ಹಾಕಿರೋದು. ಒಗ್ಗರಣೆ, ಆಮೇಲೆ ಒಗ್ಗರಣೆಗೆ ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ ಒಂದು 2 ಸೌಟು, ಎರಡೂವರೆ ಸೌಟಿನಷ್ಟು. ಎಣ್ಣೆ ಬಿಸಿಯಾದಾಗ ನೆಲಗಡಲೆ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಅಂತ ಹೇಳ್ತಾರಲ್ವ, ಕಡಲೆ ಬೀಜ, ನೆಲಗಡಲೆ, ಶೇಂಗಾ, ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಕರೀತಾರೆ. ಇದು ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಚಿಟಿ ಚಿಟಿ ಅನ್ನತ್ತೆ. ಆವಾಗ ಒಂದು ಚಮಚ ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ, ಮತ್ತೊಂದು ಚಮಚ ಕಡಲೆಬೇಳೆನೂ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಚಮಚ ಸಾಸಿವೆ, ಇಷ್ಟನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಉದ್ದಿನಬೇಳೆ ಕೆಂಪಾಗತ್ತೆ, ಆಮೇಲೆ ಸಾಸಿವೆ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಕರಿಬೇವನ್ನು ತೊಳೆದು ಹಾಕಿಬಿಡಿ, ಒಂದು ಕಡ್ಡಿಯಷ್ಟು ಕರಿಬೇವು. ಮತ್ತು ಅದಕ್ಕೆ ಶುಂಠಿ, ಹೆಚ್ಚಿಟ್ಟಿರೋ ಶುಂಠಿ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಸೇರಿಸ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡೆ, ಆಮೇಲೆ ಈರುಳ್ಳಿ, ಈ ಥರ ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬಾಡೋವರೆಗೂ ಫ್ರೈ ಮಾಡ್ಕೋಬೇಕು ನೀವು. ತುಂಬ ಚೆನ್ನಾಗಿರುತ್ತೆ, ಸುಲಭ ಮಾಡೋದು. ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಈರುಳ್ಳಿ ಬಾಡಿದ ಮೇಲೆ ಉಪ್ಪು ಮತ್ತು ಅರಿಶಿನ ಪುಡಿ ಮಾತ್ರ ಸೇರಿಸ್ಕೊಂಡಿದ್ದೀನಿ ನಾನು, ಬೇರೆ ಏನು ಮಸಾಲೆ ಸೇರಿಸ್ಕೊಂಡಿಲ್ಲ. ಬೇಕು ಅಂದರೆ ನೀವಿಲ್ಲಿ ಟೊಮೆಟೊ ಹಾಕ್ಬೋದು ಈ ಹಂತದಲ್ಲಿ, ಟೊಮೆಟೊ ಇದ್ದರೆ. ನಾನಿಲ್ಲಿ ಟೊಮೆಟೊ ಹಾಕ್ಕೊಂಡಿಲ್ಲ, ಟೊಮೆಟೊ ಹಾಕದೇ ಮಾಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ಈ ನೆನೆಸಿಟ್ಟಿರೋ, ಅಂದರೆ ಹಿಂಡಿ ಇಟ್ಟು ನೀರಿಂದ ಹಿಂಡಿ ಇಟ್ಟಿರೋ ಮಂಡಕ್ಕಿ ಇದೆಯಲ್ವ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತೊಳೆದು ಹಿಂಡಿ ಇಟ್ಟಿರೋಂಥ ಮಂಡಕ್ಕಿ. ತುಂಬ ಮಂಡಕ್ಕಿ ಇದ್ರೂ ನೀರಿಗೆ ಹಾಕಿದಾಗ ಚಿಕ್ಕದಾಗತ್ತೆ ಅದು, ಅದರಿಂದ ಕಡಿಮೆ ಆಗುತ್ತೆ. ಸ್ವಲ್ಪ ಜಾಸ್ತಿ ತಗೊಳ್ಬೇಕಾಗತ್ತೆ ನಾವು ಯಾವಾಗಲೂ ಬೇಕಾಗ ಹೀಗೆ ನೋಡೋದಕ್ಕಿಂತ ಸ್ವಲ್ಪ ಜಾಸ್ತಿ ಬೇಕು ಮಂಡಕ್ಕಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಬಿಸಿ ಆಗುವವರೆಗೂ, ಆ ಮಂಡಕ್ಕಿ ಬಿಸಿ ಆಗಬೇಕು. ಆಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣನ್ನು ಹಿಂಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಬೇಕು. ನಿಂಬೆಹಣ್ಣು ಹಾಕಿದ ಮೇಲೆ ಬಿಸಿ ಮಾಡಬಾರ್ದು, ಅದು ರುಚಿ ಹೋಗುತ್ತೆ, ಪರಿಮಳ ಹೋಗುತ್ತೆ. ಅದರಿಂದ ಯಾವಾಗಲೂ ನಿಂಬೆಹಣ್ಣು ಹಾಕುವಾಗ ಬಿಸಿಗೆ ಹಾಕಬೇಕು, ಆದರೆ ಸ್ಟವ್ ಆಫ್ ಆಗಿರಬೇಕು, ಆಮೇಲೆ ಬಿಸಿ ಮಾಡಬಾರ್ದು ನಿಂಬೆಹಣ್ಣು ಹಾಕಿದ ಮೇಲೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ರುಚಿಯಾದ ತಿಂಡಿ ರೆಡಿ. ಅರ್ಧ ಗಂಟೆಯಲ್ಲಿ ಆಗುತ್ತೆ. ಬೆಳಗ್ಗೆ ನಿಮಗೆ ಅರ್ಜೆಂಟ್ ಇದೆ ಅಂದರೆ ಅಕ್ಕಿ ನೆನೆ ಹಾಕಿಲ್ಲ ಅಥವಾ ದೋಸೆ ಎಲ್ಲ ಮಾಡೋದು ಲೇಟ್ ಆಗುತ್ತೆ, ಮಕ್ಕಳಿಗೆ ಸ್ಕೂಲ್ಗೆ ಲೇಟ್ ಆಗುತ್ತೆ ಅಂತಿದ್ದರೆ ಇದನ್ನು ಮಾಡ್ಬೋದು. ಬೆಳಗಿನ ತಿಂಡಿ ಲೇಟ್ ಆಗುತ್ತೆ ಅಂತಿದ್ದರೆ ಬ್ರೇಕ್ಫಾಸ್ಟಿಗೆ.
ಆರಾಮ ಮಾಡ್ಕೋಬೋದು. ಅಥವಾ ಸಾಯಂಕಾಲ ಮಕ್ಕಳು ಸ್ಕೂಲಿಂದ ಬಂದು ಹಸಿವಾಗತ್ತೆ ಅಂತಾರೆ, ಅಥವಾ ನಾವೇ ಆದ್ರೂ ಸಾಯಂಕಾಲ ಸಣ್ಣ ಹಸಿವು ಇರತ್ತೆ, ಏನಾದ್ರು ಬೇಕು ತಿನ್ನೋಕ್ಕೆ ಅಂತಿದ್ರೆ ಇದನ್ನು ಮಾಡ್ಬೋದು. ತುಂಬ ರುಚಿಯಾದಂತಹ ಉಸ್ಲಿ, ಮಂಡಕ್ಕಿ ಉಸ್ಲಿ, ಅವಲಕ್ಕಿ ಉಸ್ಲಿ ಥರ ಇದನ್ನು ತುಂಬ ರುಚಿಯಾಗಿರುತ್ತೆ, ಖಾರ ಖಾರಾಗಿ ರುಚಿಯಾಗಿ ಇರುತ್ತೆ. ನೀವೇ ನೋಡಿದಿರಲ್ವ, ನಾನು ಹೆಚ್ಚು ವಸ್ತುಗಳನ್ನು ಹಾಕೇ ಇಲ್ಲ ಇಲ್ಲಿ, ತುಂಬ ಕಡಿಮೆ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಮಾಡಿರೋದು. ಆದ್ರೂ ತುಂಬಾ ರುಚಿಯಾಗಿರುತ್ತೆ. ಇಷ್ಟು ಕಡಿಮೆ ವಸ್ತು ಆದ್ರೂ ಬೇಗ ಆದ್ರೂ, ಬೆಳಗ್ಗೆ ಇಲ್ಲಾಂದರೆ ಸಾಮಾನ್ಯವಾಗಿ ತಿಂಡಿ ಲೇಟ್ ಆಗುತ್ತಲ್ವ, ತಡ ಆಗುತ್ತೆ, ತುಂಬ ಅರ್ಜೆಂಟ್ ಅರ್ಜೆಂಟ್ ಇರುತ್ತೆ. ಆವಾಗ ಇದನ್ನು ಆರಾಮವಾಗಿ ಮಾಡ್ಕೋಬೋದು ನೀವು. ಅಕ್ಕಿ ನೆನೆ ಹಾಕೋದು ಮರ್ತಿದ್ದೀವಿ ಅಥವಾ ಲೇಟ್ ಆಗುತ್ತೆ ಎಲ್ಲರೂ ಆಫೀಸ್ಗೆಲ್ಲ ಹೋಗೋರು, ಸ್ಕೂಲ್ಗೆ ಹೋಗುವಾಗ ಮಕ್ಕಳಿಗೆಲ್ಲ ಟಿಫಿನ್ಗೂ ಕೊಡ್ಬೋದು ಇದನ್ನು, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೆಂಗೆ ಅನ್ನಿಸ್ತು ವೀಡಿಯೋ ಅಂತ ತಿಳಿಸಿ ಕಮೆಂಟಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ಥರದ ವೀಡಿಯೋಗಳು ಸಿಗುತ್ತೆ ನಿಮಗೆ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.